ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PREETHIYINDA KALA CHANNELಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ವಿಡಿಯೋನ ಕೊನೆ ತನಕ ನೋಡಿ, ತುಂಬಾ ಟೇಸ್ಟಿಯಾಗಿರ್ತಕ್ಕಂಥ ಹಾಗೆ ಇವಾಗ ಸೀಸನ್ ಆಗಿರ್ತಕ್ಕಂತಹ ಅವರೆಕಾಳು ಉಸ್ಲಿ ಮತ್ತು ತುಂಬಾ ಸಾಫ್ಟಾಗಿರ್ತಕ್ಕಂಥ ಅಕ್ಕಿ ರೊಟ್ಟಿನ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಹಾಗಾಗಿ ಇವಾಗ ಸೀಸನ್ ಆಗಿರೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ ಅವರೆಕಾಳು, ಏಕೆಂದರೆ ಸೊಗಡು ಅವರೆ ಬರುತ್ತಲ್ವ, ಅದರಿಂದನ ಅದು ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಈಗ ಒಂದು ಕುಕ್ಕರನ್ನು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಒಂದು ಎರಡು ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ನಾವು ಎಷ್ಟು ಕ್ವಾಂಟಿಟಿಲಿ ಮಾಡ್ತೀವಿ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಅದಕ್ಕೆ ಎಣ್ಣೆ ಬಿಸಿ ಆದ ನಂತರ ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ ಅದು ಚಟಪಟ ಅಂತ ಸಿಡ್ದಾದ ನಂತರ ಈಗ ಮೆಂತ್ಯ ಸೊಪ್ಪು ಒಂದು ದೊಡ್ಡ ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದು ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ ಇದು ಮೆಂತ್ಯ ಸೊಪ್ಪು ಹಾಕ್ಕೊಂಡು ಮಾಡಿ, ಸಖತ್ತಾಗಿರುತ್ತೆ. ಈ ಹೋಟೆಲ್ಗಳಲ್ಲೆಲ್ಲನೂ ಸಹ ಮಸ್ಟ್ ಆ್ಯಂಡ್ should ಹಾಕ್ತಾರೆ ಇದು ಮೆಂತ್ಯ ಸೊಪ್ಪು ಉಸ್ಲಿಗಳಿಗೆ. ಹಾಗಾಗಿ ಈಗ ಸ್ವಲ್ಪ ಕ ಜಜ್ಜಿರ್ತಕ್ಕಂಥ ಬೆಳ್ಳುಳ್ಳಿ ಒಂದು ಮೂರ್ನಾಲ್ಕು ಮೀಡಿಯಮ್ ಮೂರ್ನಾಲ್ಕು ಗಡ್ಡೆನ ಜಜ್ಜಿ ಹಾಕ್ಕೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಿರೋದ್ರಿಂದ ಜಾಸ್ತಿ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಈಗ ಬಂದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗಾಗಿ ಈಗ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಹಾಕ್ಕೊಂಡ್ರೆ ಈರುಳ್ಳಿ ಬೇಗ ಸಾಫ್ಟ್ ಆಗುತ್ತೆ. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು. ನಾನು ಸುಮಾರು ಒಂದು ಕೆ ಜಿ ಕಾಳಷ್ಟು ಮಾಡ್ತಾ ಇರೋದ್ರಿಂದ ನಾನು ಅದಕ್ಕೆ ಸರಿಯಾಗಿ ಕ್ವಾಂಟಿಟಿ ತೊಗೊಂಡಿದ್ದೀನಿ. ನೀವೆಷ್ಟು ಮಾಡ್ತೀರೋ ಅಷ್ಟು ತೊಗೊಳ್ಳಿ. ಈಗ ಒಂದು ಟೊಮೊಟೊನ ಅದನ್ನು ಸಹ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ. ಒಂದು ಸರಿ ಈ ಮೆಥಡಲ್ಲಿ ಟ್ರೈ ಮಾಡಿ. ನಿಮ್ಮ ಮನೇಲಿ ಯಾವ ಥರ ಮಾಡಿರ್ತೀರಾ ಮಾಡ್ತಿದ್ರಿ ಇಷ್ಟು ದಿವಸ ಅನ್ನೋದನ್ನು ಕಮೆಂಟ್ಸ್ ಮಾಡಿ. ಹಾಗೆಯೇ ನೋಡಿ, ನಾನಿದು ಸುಮಾರು ನಾನು ಗೊತ್ತಿಲ್ಲ ಒಂದು ಕೆ ಜಿ ಇರ್ಬೋದು ಅಂದ್ಕೊಂಡಿದ್ದೀನಿ ಅಷ್ಟು ಅವರೆಕಾಳನ್ನು. ಸ್ವಲ್ಪ ಮೀಡಿಯಮ್ ಆಗಿರೋದು, ತುಂಬ ಎಳೆಯೋದು ಬೇಡ, ತುಂಬ ಬಲ್ತಿರೋದು ಬೇಡ, ಮೀಡಿಯಮ್ ಆಗಿರೋದು ತೊಗೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಅದು ಸೊಗಡು ಅವರೆ ತೊಗೊಂಡ್ರಂತೂ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಈಗ ಅವರೆಕಾಳನ್ನು ತೊಗೊಂಡು ಹಾಕಿ ಚೆನ್ನಾಗಿ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಈ ಒಗ್ಗರಣೆ ಒಟ್ಟಿಗೆ. ಈಗ ಇದು ಬಂದುಬಿಟ್ಟು ಸಾಸಿವೆ, ಈಗ ಒಂದೆರಡು ಸ್ಪೂನ್ ಸಾಸಿವೆ, ಒಂದೆರಡು ಸ್ಪೂನ್ ಮೆಂತ್ಯನ ಹುರಿದುಬಿಟ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಅದು ಅದನ್ನೊಂದು ಒಂದೂವರೆ ಸ್ಪೂನಷ್ಟು ಹಾಕಿಬಿಟ್ಟು ಈಗ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಆ ಪೌಡ್ರನ್ನ ಜಾಸ್ತಿನೂ ಹಾಕೋದು ಬೇಡ, ಕಹಿ ಬಂದುಬಿಡುತ್ತೆ. ಹಾಗಾಗಿ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ಒಂದು ಕೆ ಜಿಯಷ್ಟು ಕಾಳಿಗೆ ತೆಂಗಿನಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಈಗ ಬಂದ್ಬಿಟ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿನ ಹಾಕಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಚೂರು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಅದು ಮುಳುಗೋಷ್ಟು, ಕಾಳು ಮುಳುಗೋಷ್ಟು, ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಅದು ಮುಳುಗೋಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ, ಬೇಯುತ್ತೆ. ನೋಡಿ, ಈ ಥರ ಬೇಯ್ ಹಾಕ್ಕೊಂಬಿಟ್ಟು ನೀರು ಹಾಕ್ಕೊಂಬಿಟ್ಟು ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ. ಇದು ಮೀಡಿಯಮ್ ಆಗಿರೋದ್ರಿಂದ ಕಾಳು ಒಂದು ಮೂರಿಂದ ನಾಲ್ಕು ವಿಷಲ್ ಬರ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬೆಂದು ಬೆಂದಿರುತ್ತೆ. ಎಷ್ಟು ಬೆಂದಿರುತ್ತೋ ಅಷ್ಟೂ ತುಂಬ ಟೇಸ್ಟಾಗಿರುತ್ತೆ. ಹಂಗಾಗಿ ಚೆನ್ನಾಗೇ ಬೇಯಿಸ್ಕೊಳ್ಳಿ, ಪರವಾಗಿಲ್ಲ. ಅದು ತುಂಬ ಏನು ಇದು ಸಿಪ್ಪೆ ಇರೋ ಅವರೆಕಾಳಾಗಿರೋದ್ರಿಂದ ಜಾಸ್ತಿ ಏನು ಸಾಫ್ಟ್ ಆಗಲ್ಲ. ಹಂಗಾಗಿ ಅದು ಕುಗ್ಲಿ ರೆಡಿಯಾಗದು ಹೋಗುತ್ತೆ ಉಸ್ಲಿ. ಈಗ ಬಂದುಬಿಟ್ಟು ರೊಟ್ಟಿನ ರೆಡಿ ಮಾಡ್ಕೊಳ್ಳೋಣ. ಇದು ಏನಿಲ್ಲ, ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಏನಿಲ್ಲ, ನೀರು ಬಿಸಿ ಮಾಡ್ಕೊಂಡು ಉಪ್ಪಾಕಿ ನೀರು ಬಿಸಿ ಮಾಡ್ಕೊಂಬಿಟ್ಟು ಅದಕ್ಕೆ ಮಾಮೂಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ತಿರುಗಿಸ್ಕೊಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಇದನ್ನು ಈ ಥರ ಚೆನ್ನಾಗಿ ನಾದ್ಕೋಬೇಕು. ಯಾವುದೇ ಈ ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಯಾವುದೇ ಆಗಿರ್ಬೋದು, ಚೆನ್ನಾಗಿ ನಾದಿದಷ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ಸೈಜ್ ಮಾಡ್ಕೋತೀವೋ ಅಷ್ಟು ಸೈಜು ಉಂಡೆಗಳನ್ನ ತಗೊಂಡು ನೋಡ್ರಿ ಈ ಥರ ಮಾಡ್ಕೊಬಿಡಬೇಕು. ನಾನು ಸುಮಾರು ಜೋಳದ ರೊಟ್ಟಿಗಳು ಅವೆಲ್ಲನೂ ಶೇರ್ ಮಾಡಿದ್ದೀನಿ ಯಾವ ಥರ ಮಾಡೋದು ಅಂಥೇಳಿ. ಇದು ಮೀಡಿಯಮ್ ಕನ್ಸಿಸ್ಟೆನ್ಸಿ ಇರಲಿ, ತುಂಬ ತೆಳುವಾಗಿದ್ದರೆ ಅಂಟ್ಕೊಬಿಡುತ್ತೆ, ಇಲ್ಲಾಂದರೆ ತುಂಬ ಗಟ್ಟಿಯಾಗಿದ್ದರೆ ಒತ್ತೋದಕ್ಕೆ ಹಿಂಗೆ ಕಷ್ಟ ಆಗುತ್ತೆ, ಸೈಡೆಲ್ಲ ಒಡ್ಕೊಂಬಿಡುತ್ತೆ ಜಾಸ್ತಿ ಗಟ್ಟಿ ಇದ್ದರೆ. ಮೀಡಿಯಮ್ ಆಗಿರಲಿ. ಒಂದು ಸ್ವಲ್ಪ ಒಂದು ಅಷ್ಟಾಗ್ಲ ಅಂಗೈ ಅಗಲ ಕೈಯಲ್ಲಿ ಒತ್ಕೊಂಡು ನೆಕ್ಸ್ಟ್ ಬಂದುಬಿಟ್ಟು ಈ ಥರ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದೇನು ಜಾಸ್ತಿ ಕಚ್ಕೊಳ್ಳಲ್ಲ, ಅಂದರೆ ಜಾಸ್ತಿ ಮೆತ್ತಗಿದ್ರೆ ಕಚ್ಕೊಳ್ಳುತ್ತೆ. ಇದು ಮೆತ್ತಗೂ ಮಾಡಬಾರ್ದು, ಗಟ್ಟಿಗೂ ಮಾಡಬಾರ್ದು, ಮೀಡಿಯಮ್ ಆಗಿದ್ರೆ ಕಚ್ಕೊಳ್ಳಲ್ಲ, ಏನು ಅಂಟ್ಕೊಳ್ಳಲ್ಲ. ನೋಡ್ರಿ ಈ ಥರ ಕೈಯೇ ಆಚೆಯಿಂದ ಈಚೆ ಕಾಣಿಸುತ್ತೆ, ಅಷ್ಟು ತೆಳುವಾಗಿ ಒತ್ಕೊಂಡ್ಬಿಡ್ಬೋದು. ಹಾಗೆಯೇ ಇನ್ನು ಇದು ಮಿಕ್ಕಿದ್ದೆಲ್ಲನೂ ಉಂಡೆಗಳ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆವಾಗಲೇ ಅಲ್ಲಿ ಒತ್ತಿ ಸೈಡ್ಗೆಲ್ಲ ಉಜ್ಕೊಂಬಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಈ ಮೆಥಡಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿರಿ, ನಾನು ಸುಮಾರು ರೊಟ್ಟಿ ಮಾಡಿರೋದನ್ನ ತೋರಿಸಿದ್ದೀನಿ, ಹಾಗಾಗಿ ಇದನ್ನು ಡೀಪಾಗಿ ಏನು ತೋರ್ಸೋಕೆ ಹೋಗಿಲ್ಲ. ನೆಕ್ಸ್ಟ್ ಇನ್ನು ಮುಂದಿನ ದಿನಗಳಲ್ಲಿ ರೊಟ್ಟಿಗಳು ಮಾಡ್ತಾನೆ ಇರ್ತೀನಿ. ಹಂಗೆ ಡೀಟೇಲಾಗಿ ಬೇಕು ಅಂದರೆ ಹಿಂದಿನ ವೀಡಿಯೋಗಳಲ್ಲಿ ಅಂದರೆ ಎಷ್ಟು ನೀರಿಗೆ ಎಷ್ಟು ಹಿಟ್ಟು ಹಾಕಬೇಕು ಆ ಥರ ಎಲ್ಲನೂ ಹಿಂದೆ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಇಲ್ಲಿ ಏನಿಲ್ಲ, ಕನ್ಸಿಸ್ಟೆನ್ಸಿ ಇನ್ನೇನು ಎಲ್ಲರೂ ರೊಟ್ಟಿ ಮಾಡೇ ಮಾಡ್ತೀರಲ್ವ, ಹಾಗಾಗಿ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ನೋಡಿರಿ, ಓಪನ್ ಮಾಡಿದ್ದೀನಿ. ಅವರೆಕಾಳು ಇನ್ನೊಂಚೂರು ನೀರಿದೆ, ಹಾಗಾಗಿ ಒಂದು ಎರಡು ನಿಮಿಷ ಹಂಗೆ ಸೈಡಲ್ಲಿ ಇಟ್ಟಿದ್ದೀನಿ ನೋಡಿ. ಸ್ಟವ್ ಆನ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಇಟ್ಟು ಓಪನ್ನಾಗಿ ಬೇಯಿಸ್ಬಿಟ್ರೆ ಸರಿ ಹೋಗುತ್ತೆ, ಅದೇ ನೀರೇನು ತೊಂದರೆ ಇಲ್ಲ. ಈಗ ನೋಡಿ, ರೊಟ್ಟಿ ಹಾಕ್ಕೊಂಬಿಟ್ಟು ಕೈಯಲ್ಲಿ ನೀರು ಕೈ ಮಾಡ್ಕೊಂಬಿಟ್ಟು ಸುಮ್ಮನೆ ಹಿಂಗೆ ಒತ್ಕೊತಾ ಇದ್ದೀನಿ. ಇದು ಹದ ಹಚ್ಚೋದು ಅಂತಾರೆ, ನಾನು ಬಟ್ಟೆಲೇನು ಹಚ್ಚೋಕ್ಕೋಗಲ್ಲ, ಕೈಯಲ್ಲೇ ಹಂಗೆ ಇದು ಮಾಡ್ಕೊಂಬಿಡ್ತೀನಿ ಈ ಥರ. ಹಾಗಾದ್ರೂ ಮಾಡ್ಕೊಬೋದು. ನಿಮಗೆ ಬೇಕು ಅಂದರೆ ವೈಟ್ ಯಾವುದಾದ್ರೂ ಒಂದು ಕರ್ಚಿಪನ್ನು, ಹೊಸ ಕರ್ಚಿಪನ್ನು ತೊಗೊಂಡು ಅದರಲ್ಲಿ ಬೇಕಂದರೆ ಹಿಂಗೆ ಮೇಲ್ಗಡೆ ಬಟ್ಟೆಯಲ್ಲಿ ನೀರು ಹಚ್ಕೋಬೋದು. ನನಗೆ ಅಭ್ಯಾಸ ಆಗಿದೆ, ಕೈಯಲ್ಲೇ ಮಾಡ್ಕೊಂಬಿಡ್ತೀನಿ ಹಿಂಗೆ. ನೋಡಿರಿ, ತುಂಬಾ ಚೆನ್ನಾಗಿದೆ ಈ ಮೆಥಡಲ್ಲಿ ಮಾಡಿರಿ. ಇದೇನು ಗೊತ್ತಾ, ತುಂಬ ತೆಳುವಾಗಿ ಮಾಡಿದರೆ ಹಿಂಗೆ ಉಬ್ಬಿ ಬರಲ್ಲ ಅಕ್ಕಿ ರೊಟ್ಟಿ, ಯಾವುದೇ ರೊಟ್ಟಿಗಳಾಗಿರ್ಬೋದು. ಸ್ವಲ್ಪ ದಪ್ಪದ ಮಾಡಿದ್ರೆ, ಒಂಚೂರು ದಪ್ಪ ಮಾಡಿದ್ರೆ, ತಿಕ್ಕಾಗಿ ಮಾಡಿದ್ರೆ ಉಬ್ಬಿ ಬರುತ್ತೆ. ನಾನಿದು ಮೀಡಿಯಮ್ಮಾಗಿ ಮಾಡಿದ್ದೀನಿ ನೋಡಿ, ಜಾಸ್ತಿ ತೆಳುವಾಗೂ ಇಲ್ಲ, ಜಾಸ್ತಿ ದಪ್ಪವಾಗೂ ಇಲ್ಲ, ಮೀಡಿಯಮ್ ಆಗಿದೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ ನೋಡಿ, ತುಂಬ ಸಾಫ್ಟಾಗಿದೆ. ಈ ಅವರೆಕಾಳು ಉಸ್ಲಿಗೆ ಕಾಂಬಿನೇಷನ್ ಅಕ್ಕಿ ರೊಟ್ಟಿನೇ ಅಲ್ವಾ, ತುಂಬ ಚೆನ್ನಾಗಿರೋದು. ಅದು ಈ ಚಳಿಗಾಲಕ್ಕೆ ಈ ಮೆಥಡಲ್ಲಿ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಸಹ ಮಾಡಿ ಹೇಗಾಗಿತ್ತು ಅನ್ನೋದನ್ನು ಕಮೆಂಟ್ಸ್ ಮಾಡಿ. ಕೊನೆಯ ತನಕ ವಿಡಿಯೋ ನೋಡಿದ ಎಲ್ರಿಗೂ ಸಹ ದ ತುಂಬಾ ಧನ್ಯವಾದಗಳು. ಹಾಗೆ ಫೇಸ್ಬುಕ್ಕಲ್ಲೂ ಸಹ ಪ್ರೀತಿಯಿಂದ ಕಲಾ ಅಂತ ನಂದು ಪೇಜ್ ಇದೆ, ಅದನ್ನು ಸಹ ಫಾಲೋ ಮಾಡಿ. Thanks for watching.